ಚಿಕ್ಕಮಗಳೂರಿನಿಂದ ಗೆದ್ದು ಮಂತ್ರಿ ಆಗಿದ್ರು. ಅವರಿಗೆ ರಾಜೀನಾಮೆ ಕೊಟ್ಟು ಬಾ ಅಂತ ಕರೆದ್ರು. ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದಂತ ರವಿ ಕೇಂದ್ರದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆದ ನಂತರ ಗೋವಾ, ಮಹಾರಾಷ್ಟ್ರ, ತಮಿಳುನಾಡಿಗೆ ಇನ್ಚಾರ್ಜ್ ಮಾಡಿದ್ರು. ಇಡೀ ರಾಜ್ಯ ಸುತ್ತಿದ್ರು. ಚಿಕ್ಕಮಗಳೂರಲ್ಲಿ ಎಂ ಪಿ ಟಿಕೆಟ್ ಕೊಡ್ತೇನೆ ಅಂತ ಅನ್ಕೊಂಡಿದ್ರು, ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ಅಲ್ಲಿಯ ಸಂಸತ್ ಸದಸ್ಯೆ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಮಾನ್ಯ ಯಡಿಯೂರಪ್ಪನವರು ಚುನಾವಣೆ ಇನ್ನೂ ಇಲ್ಲ, ಕೋರ್ ಕಮಿಟಿ ಚರ್ಚೆ ಆಗಿಲ್ಲ, ಆಗಲೇ ಚಿಕ್ಕಮಗಳೂರು ಹೇಳ್ತಾರೆ, ಶೋಭಾ ನಮ್ಮ ಅಭ್ಯರ್ಥಿ, ನೀವೆಲ್ಲರೂ ಕೆಲಸ ಮಾಡಿ ಗೆಲ್ಲಿಸಬೇಕು. ಕೂಲಿ ಆಗಿಲ್ಲ ಕಾರ್ಯಕರ್ತರು. ನಮ್ಮ ಕಾರ್ಯಕರ್ತರು ಹೇಳಿದ್ರು, ನಮ್ಮ ಕ್ಷೇತ್ರಕ್ಕೆ ಬಂದಿಲ್ಲ, ನೀವು ಟಿಕೆಟ್ ಕೊಟ್ಬಿಡಿ, ನಾವು ಕೆಲಸ ಮಾಡಲ್ಲ, ಅದೆಲ್ಲ ಗೊತ್ತಿಲ್ಲ, ನೀವು ಕೊಟ್ಟೆ ಕೊಡ್ತೀನಿ, ನೀವು ಗೆಲ್ಸ್ಬೇಕು. ಕೊನೆ ಕಾರ್ಯಕರ್ತರು ಸುಮ್ಮನೆ ಕೂತ್ಬಿಟ್ರ. ಗೋವಾ ಶೋಭಾ ಕೂಗಿದ್ರು. ಓ, ಇಲ್ಲಿ ಗೆಲ್ಲಲ್ಲ ಅಂತ ಗೊತ್ತಾದ ತಕ್ಷಣ ಚಿಕ್ಕಮಗಳೂರು ತೆಗೆದು ಪಾಪ ನಮ್ಮ ಸದಾನಂದ ಗೌಡರು ಉತ್ತರ ಬೆಂಗಳೂರು ಉತ್ತರ ಅಲ್ಲಿ ಕ್ಯಾಂಡಿಡೇಟ್ ಮಾಡ್ತಾರೆ. ಯಾಕೆ ಸಿ ಟಿ ರವಿ ಕೊಡಲಿಲ್ಲ? ಸಿ ಟಿ ರವಿ ಯಾಕೆ ಕೊಡಲಿಲ್ಲ ಅಂದ್ರೆ ಹಿಂದುತ್ವದ ಬಗ್ಗೆ ಮಾತಾಡ್ತೀಯಾ, ನೀನ್ ಸ್ವಲ್ಪ ಪಕ್ಕಕ್ಕಿರು. ಪ್ರತಾಪ್ ಸಿಂಹ ತುಂಬಾ ನೊಂದು ಹೇಳ್ತಾ ಇದೆ. ಹಿಂದೂ ವಿಚಾರ ಬಂದ ತಕ್ಷಣ ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಂತ ವ್ಯಕ್ತಿ ಪ್ರತಾಪ್ ಸಿಂಹ. ಆಯ್ತು, ಎದುರು ಕರ್ಕೊಂಡು ಬಂದ್ರು. ಇಲ್ಲಿ ಶೋಭಾ ಬೇಡ ಅಂತ ತೀರ್ಮಾನ ಮಾಡಿದ ತಕ್ಷಣ ಇವ್ರು ಕರ್ಕೊಂಡೋಗಿ ಬೆಂಗಳೂರು ಉತ್ತರಕ್ಕೆ ನಿಲ್ಲಿಸ್ತಾರಲ್ಲ, ಅದೇ ರೀತಿ ಪ್ರತಾಪ್ ಸಿಂಹ ಬೇರೆ ಯಾಕೆ ನಿಲ್ಲಿಸಿಲ್ಲ? ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸದಾನಂದ ಗೌಡರು ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಸಿ ಟಿ ಇರ್ಬೋದು, ರವಿ ಇರ್ಬೋದು, ಯತ್ನಾಳ್ ಇರ್ಬೋದು, ನಾನಿರ್ಬೋದು, ಈ ಜೀವನದಲ್ಲಿ, ಈ ಶರೀರದಲ್ಲಿ ಕೊನೆ ರಕ್ತದ ಹನಿ ಇರೋ ತನಕ ಕೂಡ ಟಿಕೆಟ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಹಿಂದುತ್ವದ ಬಗ್ಗೆ ಹೋರಾಟ ಮಾಡೋದನ್ನ ನಿಲ್ಸಕ್ಕೆ ಯಾರ ಕೈಲೂ ಆಗಲ್ಲ. ಬೈಂದೂರಿನಲ್ಲಿ ಹಿಂದುತ್ವಕ್ಕೆ ಯಾವಾಗಲೂ ಯಶಸ್ಸು ಸಿಗುತ್ತೆ ಅನ್ನೋದಕ್ಕೆ ಕಾರಣ ಇಲ್ಲಿ ಸೇರಿದಂತ ದೊಡ್ಡ ಸಮೂಹ ನಿಮಗೆ ಸಾಷ್ಟಾಂಗ ನಮಸ್ಕಾರ ಮಾಡೋಕೆ ಇಷ್ಟಪಡ್ತಾರೆ. ಇವತ್ತಿನ ಪರಿಸ್ಥಿತಿ ಏನು? ಯಾರ್ಯಾರು ಹಿಂದೂಗಳ ಪರವಾಗಿ ಹೋರಾಟ ಮಾಡ್ತಾರೋ ಬಿಗಿಯಾಗಿ ಗೋಹತ್ಯೆ ನಿಷೇಧವಿರ್ಬೋದು, ರಾಮ ಮಂದಿರದ ಬಗ್ಗೆ ಇರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಇರ್ಬೋದು ಮಾತಾಡ್ತಾರಂತ ಹಿಂದೂ ನಾಯಕರುಗಳಿಗೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿನಲ್ಲಿ ಮೂಲೆ ಗುಂಪಾದಂತ ವ್ಯವಸ್ಥೆ. ನಲವತ್ತು ವರ್ಷದಿಂದ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಪಕ್ಷೇತರವಾಗಿ ನಿಲ್ಲದ ಸ್ಥಿತಿ ಬಂದಿದ್ದು ನನಗೆ ತುಂಬಾ ನೋವಾಗಿದೆ, ದುಃಖ ಬರುತ್ತೆ. ಆದ್ರೆ ವಿಧಿ ಇಲ್ಲ. ರಾಜ್ಯದಲ್ಲಿ ಈ ರೀತಿ ಲಕ್ಷಾಂತರ ಕಾರ್ಯಕರ್ತರು ನೋವು ಅನುಭವಿಸ್ತಾ ಇದ್ದಾರೆ. ಸಹಿಸಿಕೊಂಡು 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 ಇಲ್ಲಿ ತನಕ ಬಂದು ವಿಧಿ ಇಲ್ಲದೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಇಲ್ವಾ ನಾಮಕಾವಸ್ಥೆ ಕಾನೂನು. ಗೋವನ್ನ ಕಳ್ಳತನ ಮಾಡಿ ಗೋವನ್ನ ಕಡಿದು ಯಾರೋ ಹಿಡ್ಕೊಂಡ್ಬಂದು ಪೊಲೀಸ್ ಸ್ಟೇಷನ್ ಕೊಟ್ರೆ ಪೊಲೀಸ್ ಸ್ಟೇಷನ್ ಬೇಲು. ಆ ಕಾನೂನು ಇದ್ದವ್ರು ಏನ್ ಮಾಡಿದ್ರು? ಅಂತ ಕಾನೂನು ಅವಶ್ಯಕತೆ ಇಲ್ಲ. ಆ ಕಾನೂನಿಗೆ ನಿಜಕ್ಕೂ ಕೂಡ ಗೋಮಾತೆಗೂ ತೃಪ್ತಿ ಇಲ್ಲ. ಈಗಿನ ಗೋಹತ್ಯೆ ನಿಷೇಧ ಕಾನೂನು ಏನಿದೆ, ಆ ನಿಷೇಧ ಕಾನೂನಿಗೆ ತಿದ್ದುಪಡಿ ತರೋದಕ್ಕೆ ಪ್ರಯತ್ನ ನಡೆಸಿ ಯಾರು ಗೋವನ್ನು ಮುಟ್ತಾರೋ, ಯಾರು ಗೋವನ್ನು ಕಳ್ಳತನ ಮಾಡ್ತಾರೋ, ಯಾರು ಗೋವನ್ನು ಕಡಿತಾರೋ ಅಂತ ಗೋ ಹಂತಕರಿಗೆ ಕಠಿಣವಾದ ಶಿಕ್ಷೆ ತರಂತ ಕಾನೂನು ಖಂಡಿತ ಆಗಬೇಕು. ಆ ದಿಕ್ಕಿನಲ್ಲಿ ನಿಮ್ಮ ಜೊತೆ ಸೇರಿ ಹೋರಾಟ ಮಾಡ್ತೇನೆ. ಗೋವುಗಳನ್ನ ಕಡಿತಾರೋ ಅಂತವ್ರಿಗೆ ರಕ್ಷಣೆ, ಗೋ ರಕ್ಷಣೆ ಮಾಡುವಂತ ಯುವಕರಿಗೆ ಜೈಲು. ಇದು ಇವತ್ತು ವ್ಯವಸ್ಥೆ ನಡೀತಾ ಇದೆ. ನಿಮ್ಮೆಲ್ಲರಿಗೂ ಆಸೆ ನನಗೆ ಗೊತ್ತು, ಗೋವು ನಮ್ಮ ತಾಯಿ, ಗೋ ರಕ್ಷಣೆ ಆಗಲೇಬೇಕು. ಈ ದಿಕ್ಕಿನಲ್ಲಿ ಈಶ್ವರಪ್ಪ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಹಿಂದುತ್ವದ ಬಗ್ಗೆ, ಅದನ್ನು ಮುಂದುವರಿಸ್ತಾರೆ. ನಾವೆಲ್ಲ ಒಟ್ಟಿಗೆ ಸೇರಿ, ಹಿಂದೂ ಯುವಕರು ಒಟ್ಟಿಗೆ ಸೇರಿ ಖಂಡಿತ ಕರ್ನಾಟಕ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಗೋಹತ್ಯೆ ನಿಷೇಧ ಮಾಡೋ ದಿಕ್ಕಿನಲ್ಲಿ ಪೂರ್ಣ ಪ್ರಯತ್ನ ಮಾಡ್ತೇವೆ. ಇದು ನನ್ನ ಮೊದಲನೇ ಆಶ್ವಾಸನೆ.